ಫ್ರೆಂಡ್ಸ್, ಬಡವ್ರಿಗೂ ಕೂಡ ಕೈಗೆಟುಕೋ ಹಣ್ಣುಗಳಲ್ಲಿ ಬಾಳೆಹಣ್ಣು ಕೂಡ ಒಂದು. ಬಾಳೆಹಣ್ಣಿನ ಉಪಯೋಗಗಳು ಹೇಳುತ್ತಾ ಹೋದರೆ ಒಂದ ಎರಡ ಲೆಕ್ಕನೇ ಇರಲ್ಲ. ಬಾಳೆಹಣ್ಣಲ್ಲಿ ಅಷ್ಟು ಪ್ರೋಟೀನ್ಸ್ ಇರುತ್ತೆ. ಫ್ರೆಂಡ್ಸ್, ನಾನಿವತ್ತು ಈ ಬಾಳೆಹಣ್ಣು ಉಪಯೋಗಿಸಿ ಒಂದು ಜ್ಯೂಸ್ ಮಾಡಿ ತೋರಿಸೋಣ ಅಂದ್ಕೊಂಡಿದ್ದೀನಿ. ಹಾಯ್, ನಮಸ್ತೆ ಫ್ರೆಂಡ್ಸ್, ಎಲ್ರಿಗೂ SK cookie YouTube ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ, ಹಾಗೆಯೇ ನಮ್ಮ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ, ತುಂಬಾ ಹೆಲ್ಪ್ ಆಗುತ್ತೆ. ಬನ್ನಿ, ಈಗ ಈ ಜ್ಯೂಸ್ ಮಾಡೋದು ಹೇಗೆ ಅಂತ ನೋಡೋಣ. ನಾನಿದಕ್ಕೆ ಒಂದು 4 ಬಾಳೆಹಣ್ಣು ತಗೊಂಡಿದ್ದೀನಿ. ಪಚ್ಚ ಬಾಳೆಹಣ್ಣು, ನೀವು ಏಲಕ್ಕಿ ಬಾಳೆಹಣ್ಣು ಕೂಡ ತಗೋಬೋದು. ಒಂದು ಅರ್ಧ ಲೀಟ್ರು ಹಾಲು, ಸ್ವಲ್ಪ ಬಾದಾಮಿ ಪೌಡ್ರು, ತುಪ್ಪ, ಬಾದಾಮಿ, ಸ್ವಲ್ಪ ಗೋಡಂಬಿ, ಹಾಗೆಯೇ ಸಕ್ಕರೆ. ಸಕ್ಕರೆ ಆಪ್ಷನಲ್ಲು, ನಿಮಗೆ ಬೇಕಿದ್ದರೆ ಮಾತ್ರ ಹಾಕೋಬೋದು, ಯಾಕೆಂದರೆ ಬಾಳೆಹಣ್ಣಲ್ಲೇ ಸ್ವೀಟ್ ಇರುತ್ತೆ. ಹಂಗಾಗಿ ಫ್ರೆಂಡ್ಸ್, ನೀವು ಹಾಲು ಪ್ಯಾಕೆಟನ್ನು ಕಟ್ ಮಾಡ್ಬೇಕಾದ್ರೆ ನೋಡಿ ಈ ಥರ ಕಟ್ ಮಾಡಿ. ಈ ಥರ ಕಟ್ ಮಾಡಿದ್ರೆ ಹಸಿ ಕಸ ಒಣ ಕಸ ಡಿವೈಡ್ ಮಾಡ್ಬೇಕಾದ್ರೆ ಪೇಪರು ತೆಗಿಯೋಕ್ಕೆ ಈಸಿ ಆಗುತ್ತೆ. ಈಗ ನೋಡಿ, ನಾವು ತಗೊಂಡಿದ್ದಂತಹ ಹಾಲನ್ನ ಒಂದು ಪಾತ್ರೆಗೆ ಹಾಕಿ ನೀಟಾಗಿ ಕಾಯಿಸ್ಕೋಬೇಕು. ಇದು ಸ್ವಲ್ಪ ಕಾದ್ಮೇಲೆ ಈಗ ಇದಕ್ಕೆ ನಾವು ಬಾದಾಮಿ ಪೌಡ್ರನ್ನ ಸ್ವಲ್ಪ ಹಾಲಲ್ಲಿ ಕಲಸಿ ಎತ್ತಿಟ್ಕೊಂಡಿದ್ವಿ, ಅದನ್ನು ಸೇರಿಸಿ ಮತ್ತೆ ಸ್ವಲ್ಪ ಹೊತ್ತು ಕಾಯಿಸ್ಕೋಬೇಕು. ಪುಡಿ ಹಾಕಿದ್ರೆ ಅದು ಗಂಟಾಗೋ ಚಾನ್ಸಸ್ ಇರುತ್ತೆ, ಹಾಗಾಗಿ ನಾನು ಹಾಲಲ್ಲಿ ಸ್ವಲ್ಪ ಕಲಸಿ ಇಟ್ಟಿದ್ದೆ. ಈಗ ಈ ಹಾಲನ್ನು ಇನ್ನೂ ಸ್ವಲ್ಪ ಹೊತ್ತು ಕಾಯಿಸಿ ನಾನು ಆರಕ್ಕೆ ಸೈಡ್ಗೆ ಇಡ್ತಾಯಿದ್ದೀನಿ, ನೀಟಾಗಿ ತಣ್ಣಗಾಗಲಿ. ಈಗ ನಾವು ತಗೊಂಡಿದ್ದಂಥ ಬಾಳೆಹಣ್ಣನ್ನು ನೀಟಾಗಿ ಸಿಪ್ಪೆ ತೆಗೆದು ಇದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕಿ ಸ್ವಲ್ಪ ರುಬ್ಕೋಬೇಕು. ಸ್ವಲ್ಪ ರುಬ್ಬಿದ್ದಾದಮೇಲೆ ಈಗ ಇದಕ್ಕೆ ನಾವು ತಗೊಂಡಿದ್ದಂಥ ಸಕ್ಕರೆ ಮತ್ತು ಹಾಲನ್ನು ಸೇರಿಸಿ ಮತ್ತೆ ನೀಟಾಗಿ ನುಣ್ಣಗೆ ರುಬ್ಕೋಬೇಕು. ತರ್ತರಿಯಾಗಿ ರುಬ್ಬಕ್ಕೆ ಹೋಗ್ಬಾರ್ದು, ನೀಟಾಗಿ ರುಬ್ಕೋಬೇಕು. ನೋಡಿ, ನಾನು ಈ ಥರ ರುಬ್ಬಿದ್ದೀನಿ. ಈ ಥರ ರುಬ್ಬಿ ಆದಮೇಲೆ ನಾವು ಆರಿಸಿ ಇಟ್ಟಿದ್ದಂತಹ ಹಾಲಿಗೆ ಇದನ್ನು ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಚೆನ್ನಾಗಿ ಕಲಿಸ್ಬೇಕು. ನೋಡಿ, ಈ ಥರ ಚೆನ್ನಾಗಿ ತಿರುವಿ ಕಲಸಿದ್ರೆ ನಮ್ಮ ಬಾಳೆಹಣ್ಣಿನ ಜ್ಯೂಸು ರೆಡಿ ಆಯಿತು. ಫ್ರೆಂಡ್ಸ್, ನೀವು ಫ್ರಿಡ್ಜ್ ನೀರಲ್ಲಿ ಬೇಕಾದ್ರೂ ಮಾಡ್ಕೋಬೋದು ಈ ಜ್ಯೂಸನ್ನ, ಇಲ್ಲಾಂದರೆ ನಾರ್ಮಲ್ ವಾಟ್ರಲ್ಲಿ ಬೇಕಾದ್ರೂ ಮಾಡ್ಕೋಬೋದು. ಫ್ರೆಂಡ್ಸ್, ಈ ಬಿಸಿಲಲ್ಲಿ ಈ ಥರ ಜ್ಯೂಸ್ ಕುಡಿದ್ರೆ ಕಣ್ಣಿಗೆ ಏನೋ ಒಂಥರ ತಂಪು ಅನಿಸುತ್ತೆ, ಆರೋಗ್ಯ ಕೂಡ ತುಂಬಾ ಒಳ್ಳೆಯದು. ನೀವು ಕೂಡ ಮನೇಲಿ ಒಂದ್ಸಲ ಟ್ರೈ ಮಾಡಿ ನೋಡಿ, ಹೇಗಿತ್ತು ಅಂತ ನನಗೊಂದು ಕಮೆಂಟ್ ಮಾಡಿ. ಈಗ ಇದಕ್ಕೆ ನಾವು ತಗೊಂಡಿದ್ದಂಥ ತುಪ್ಪ ಹಾಕಿ ಅದಕ್ಕೆ ನಾವು ಸ್ವಲ್ಪ ಗೋಡಂಬಿ, ಸ್ವಲ್ಪ ಬಾದಾಮಿನ ಸೇರಿಸಿದ್ರೆ ನೋಡೋಕ್ಕೆ ಎಷ್ಟು ಸುಂದರವಾಗಿದೆಯೋ ಕುಡಿಯೋಕ್ಕೂ ಕೂಡ ಅಷ್ಟೇ ಟೇಸ್ಟಾಗಿರುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ನಮ್ಮ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. Thank you for watching.